ನಮ್ಮ ಕಾಂಗ್ರೆಸ್ ಪಕ್ಷದ ಲೋಕಸಭಾ ಅಭ್ಯರ್ಥಿ ಜಯಪ್ರಕಾಶ್ ಹೆಗಡೆ ಅವರು ತಮಗೆ ಸಿಕ್ಕ ಅಲ್ಪ ಅವಧಿಯಲ್ಲೇ ಉಡುಪಿ ಚಿಕ್ಕಮಗಳೂರನ್ನ ಅಭಿವೃದ್ಧಿ ಮಾಡಿದ್ದಾರೆ ಎಂದು ಕಾಂಗ್ರೆಸ್ ಪಕ್ಷದ ಪ್ರಚಾರ ಸಮಿತಿ ಅಧ್ಯಕ್ಷರಾದ ಸೈಯದ್ ಹನೀಫ್ ತಿಳಿಸಿದರು. ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಇವರು, ಈ ಬಾರಿ ಬಿಜೆಪಿಯವರು 400 ಸ್ಥಾನಗಳನ್ನು ಗೆಲ್ಲುತ್ತೇವೆ ಎಂಬ ಭ್ರಮೆಯಲ್ಲಿ ಇದ್ದಾರೆ. ಬಿಜೆಪಿಯ ಆಂತರಿಕ ಸಮೀಕ್ಷೆ ನೋಡಿದರೆ 200 ಸ್ಥಾನಗಳನ್ನು ಗಳಿಸುವುದು ಕೂಡ ಎಂಬ ಸಂಗತಿ ಹೊರಬಂದಿದೆ ಎಂದು ತಿಳಿಸಿದರು.
ನಾವು ನೆಕ್ಸ್ಟ್ ಎಲೆಕ್ಷನ್ಗೆ ನಾವು ಅಧಿಕಾರಕ್ಕೆ ಬಂದರೆ ಅದು ಇದು ಮಾಡ್ತೀವಿ ಅಂತ ಹೇಳಿ. ಫಸ್ಟ್ ಯುವನ್ಯಾಯ. ಯುವನ್ಯಾಯ ಅಂತ ಹೇಳಿದರೆ ಅದರಲ್ಲಿ 5 ಇದು ಬರುತ್ತೆ, ಗ್ಯಾರಂಟಿಗಳು ಬರುತ್ತೆ. ಅದು ವಿಶೇಷವಾಗಿ 1 ಲಕ್ಷ ರೂಪಾಯಿ ಒಂದು ವರ್ಷಕ್ಕೆ ಒಂದು ಯುವಕರಿಗೆ ಇದು ಕೊಡೋದು. ಮತ್ತು 30 ಲಕ್ಷ ಇದು ಕೊಡ್ತೀವಿ ನಾವು, ಕೆಲಸಗಳು ಕೊಡ್ತೀವಿ ಏನೋ ಒಂದು ವರ್ಷಕ್ಕೆ. ಮತ್ತು ಬೇರೆ ಒಂದು 500 ಕೋಟಿಯಷ್ಟು ಇದು ಮಾಡಿದ್ದೀವಿ. ಆ ನಿಧಿ ಏನಂತ ಹೇಳಿದರೆ ಸ್ಟಾರ್ಟಪ್ ಏನಾದರೂ ಇದು ಮಾಡಿದರೆ ಅವರಿಗೆ ಸ್ಟಾರ್ಟಪ್ ಮಾಡೋಕ್ಕೆ ಅದನ್ನು ಮಾಡಿದ್ದೀವಿ. ಮತ್ತು ಎರಡನೇದೇನಂತ ಹೇಳಿದರೆ ಮಹಿಳಾ ನ್ಯಾಯ ಅಂತ ಹೇಳಿ. ಮಹಿಳಾ ನ್ಯಾಯ ಅಂತ ಹೇಳಿದರೆ ಪ್ರತಿ ವರ್ಷ ಈಗ 2,000 ರೂಪಾಯಿ ನಾವು ತಿಂಗ್ಳಿಗೆ ಕೊಡ್ತಾಯಿದ್ದೀವಲ್ಲ, 24,000 ಕೊಡ್ತಾಯಿದ್ದೀವಿ ನಮ್ಮ ಸ್ಟೇಟಿಂದ. ನಮ್ಮ ಕೇಂದ್ರದಲ್ಲಿ ನಾವು ಅಧಿಕಾರಕ್ಕೆ ಬಂದರೆ ಪ್ರತಿ ವರ್ಷ 1 ಲಕ್ಷ ರೂಪಾಯಿ ಆ ಮನೆ ಯಜಮಾನತಿಗೆ 1 ಲಕ್ಷ ರೂಪಾಯಿ ಅವರಿಗೆ ಕೊಡ್ತೀವಿ ಅಂದರೆ ಆವಾಗ. ಮತ್ತು ಮೂರನೇದು ಮತ್ತು ರೈತ ನ್ಯಾಯ. ಮತ್ತು ರೈತ ನ್ಯಾಯ ಅಂದರೆ ಸಾಲ, ಏನು ಸಾಲ ಮಾಡಿದ್ದಾರೆ ರೈತರದ್ದು ಎಲ್ಲ ಮನ್ನಾ ಮಾಡ್ತೀವಿ. ಆಲ್ರೆಡಿ ನಾವು ಈಗ ನಮ್ಮ ಸರ್ಕಾರದಲ್ಲಿ ಇಂಟ್ರೆಸ್ಟ್ ಮನ್ನಾ ಮಾಡಿದ್ದೀವಿ ಸಹಕಾರ ಬ್ಯಾಂಕಿಂದು. ಅದು ನಮ್ಮ ಕೇಂದ್ರ ಸರ್ಕಾರ ಅಧಿಕಾರಕ್ಕೆ ಬಂದರೆ ನೆಕ್ಸ್ಟ್ ಚುನಾವಣೆಯಲ್ಲಿ ನಾವು ಸಂಪೂರ್ಣ ಸಾಲ ಮನ್ನಾ ಮಾಡ್ತೀವಿ. ಮತ್ತು ಸ್ವಾಮಿನಾಥನ್ ವರದಿ ಏನಿದೆ, ಅವ್ರ ಕಮಿಟಿದು ಶಿಫಾರಸು ಏನಿದೆ ಅದು ಜಾರಿಗೆ ತರ್ತೀವಿ, ಅದು ರೈತ ನ್ಯಾಯ. ಮತ್ತು ನಾಲ್ಕನೇದು ಶ್ರಮಿಕ ನ್ಯಾಯ ಅಂತ. ಯಾಕಂದರೆ ಮನೆರ್ಗಾದಲ್ಲೆಲ್ಲ ಸಂಬಳ ಕಡಿಮೆ ಇತ್ತು, ಅದಕ್ಕೆ 400 ರೂಪಾಯಿ ಕನಿಷ್ಠ ಸಂಬಳ ದಿನಕ್ಕೆ ಅಂತ ಮಾಡಿದ್ದೀವಿ ಅದು. ಆಮೇಲೆ ಇನ್ನೊಂದು ಐದನೇದು ಪಾಲುದಾರಿಕೆ. ಪಾಲುದಾರಿಕೆ ಅಂತ ಹೇಳಿದರೆ ಜಾತಿ ಜನಗಣತಿ, ಅದರ ಆಧಾರ ಇಟ್ಕೊಂಡು ಮುಂದಿನ ಬಜೆಟಲ್ಲಿ ಯಾರ್ಯಾರಿಗೂ ಸಾಮಾಜಿಕ ನ್ಯಾಯ ಏನು ಒದಗಿಸ್ಬೇಕು ಅದು ಒದಗಿಸ್ತೀವಿ. ಅದೇ ಮುಖ್ಯ ಇವತ್ತು ಇದು. ಮತ್ತು
ಜಯಪ್ರಕಾಶ್ ಹೆಗಡೆ ಅವರು ಮಂಜೂರು ಮಾಡಿಸಿದ ರಸ್ತೆ, ರೈಲ್ವೆ ಕಾಮಗಾರಿಗಳನ್ನೇ ಸಂಸದೆ ಶೋಭಾ ಕರಂದ್ಲಾಜೆ ಅವರು ಅನುಭವಿಸಿದ್ದಾರೆ ಎಂದು ಟೀಕಿಸಿದರು. ಹಾಗಾಗಿ ಬಿಜೆಪಿ ಪಕ್ಷದವರೇ ಸಂಸದೆ ಶೋಭಾ ಕರಂದ್ಲಾಜೆ ಅವರನ್ನ ಗೋ ಬ್ಯಾಕ್ ನಡೆಸಿದ್ದಾರೆ. ಈ ಎಲ್ಲ ಬೆಳವಣಿಗೆ ನೋಡಿದರೆ ಈ ಬಾರಿ ಜಯಪ್ರಕಾಶ್ ಹೆಗಡೆ ಅವರನ್ನ ಸಂಸದರಾಗಿ ಆಯ್ಕೆಯಾಗುವುದು ಪಕ್ಕಾ ಎಂದಿದ್ದಾರೆ.
ಮುಂಚೆ ಎಲ್ಲ ಜಾಸ್ತಿ ನಿಮ್ಮ ಕರಾವಳಿ ಇದರಲ್ಲಿ ಧರ್ಮದ ರಾಜಕಾರಣ ನಡೀತಿತ್ತು, ಇವತ್ತು ಎಲ್ಲ ಬದುಕಿನ ರಾಜಕಾರಣ ಕಡೆ ಬಂದಿದ್ದಾರೆ. ಅದಕ್ಕೆ ನಾವು ಈ ಜಯಪ್ರಕಾಶ್ ಹೆಗಡೆಯವರು ಸಜ್ಜನ ರಾಜಕಾರಣಿ, ಅವರು 15 ವರ್ಷ ಸಂಸದ ಆದಾಗ, ಅಲ್ಲ 15 ದಿನ, 15 ತಿಂಗಳು, 15 ತಿಂಗಳು ಸಂಸದರಾದಾಗ ಅವರು ಸುಮಾರು ಒಳ್ಳೆ ನಮ್ಮ ಜಿಲ್ಲೆಗೆ ಒಳ್ಳೆ ಕೆಲಸ ಮಾಡಿದ್ದಾರೆ. ಯಾಕಂದರೆ ಉದಾಹರಣೆಗೆ ಶಿವಮೊಗ್ಗ ಮತ್ತು ಬೆಂಗಳೂರು 4 4 ವೇ, ಮತ್ತು ಮೂಡಿಗೆರೆ ಮತ್ತು ಚಿಕ್ಕಮಗಳೂರಿಗೆ, ಇದು ಚಿಕ್ಕಮಗಳೂರು ಕಡೂರು ಅದನ್ನು ಹೆದ್ದಾರಿ ಮಾಡಿದ್ದಾರೆ. ಅದು ಅನುಷ್ಠಾನ ಗಳಿಸಿಲ್ಲ. ನೆಕ್ಸ್ಟ್ ಅವ್ರು ಬಂದರೆ ಅದೆಲ್ಲ ಪೂರ್ತಿ ಕಂಪ್ಲೀಟ್ ಮಾಡ್ತೀವಿ. ಮತ್ತು ಅಡಿಕೆ ಇದಲ್ಲ, ಈ ಭಾಗದ ಬೆಳೆ ಇನ್ನು ಮಂಗಳೂರಲ್ಲಿದೆ, ಕರಾವಳಿಲಿದೆ, ಮೈದಾನ ಮಲೆನಾಡಲ್ಲಿದೆ. ಆವಾಗ ಎಲ್ಲ ಭಾಳ 10,000 ರೂಪಾಯಿ ಇತ್ತು ಅವರು ಸಂಸದ ಆದಾಗ. ಅವರು ಆಮದು ಇತ್ತು ಅಡಿಕೆ ಆಮದು ಬೆಲೆ, ಅಡಿಕೆ ಆಮದು ಇದೆಯಲ್ಲ 100ರಷ್ಟು ಆಮದು ಸುಂಕ ಏರಿಸಿ ಸರ್ಕಾರದಲ್ಲಿ, ಅದರಲ್ಲಿ 80 ರೂಪಾಯಿ, 80,000 ರೂಪಾಯಿ ಕ್ವಿಂಟಲ್, 10,000 ಹೋಗಿ 80,000 ರೂಪಾಯಿ ಏರ್ತು. ಆವಾಗ ಧಾರಣೆ ಸಿಕ್ತು ರೈತರಿಗೆ. ಅದನ್ನು ಒಂದು ಒಳ್ಳೆಯ ಕೆಲಸ ಅಂತ ಹೇಳಿ ನಮಗೆ ಗೆಲುವಿಗೆ ಯಾಕೆ ಇದಾಗಿದೆ ಅಂದರೆ, ಈಗ ಈ ಲಾಸ್ಟ್ ಏನು ಸಂಸದರಾಗಿದ್ದ 10 ವರ್ಷದಿಂದ ಅವರು ನಮ್ಮ ಜಿಲ್ಲೆಗೆ ಏನೂ ಮಾಡಿಲ್ಲ.
ಆಸ್ತಿ ತೆರಿಗೆ, ನೀರಿನ್ ಶುಲ್ಕ, ಒಳಚರಂಡಿ ಶುಲ್ಕ, ಎಷ್ಟು ಬಿಲ್ಸ್ ಕಟ್ಟೋದಿದೆ ಗೊತ್ತಾ?
ಕಟ್ಟಿದ್ರಾಯ್ತು, ಆರಾಮಾಗಿರಿ ಸುಬ್ಬಲಕ್ಷ್ಮಿ.
ಸರ್ಯಾದ್ ಟೈಮಿಗ್ ಕಟ್ಟಿಲ್ಲ ಅಂದ್ರೆ ಪ್ರತೀ ತಿಂಗ್ಳಿಗೆ 2% ದಂಡ ಆಗತ್ತೆ.
ನಿಮ್ಮ ಗೊಂದಲ ಬಿಡಿ, ಇಲ್ಲಿ ಕೇಳಿ. ಚಿಕ್ಕಮಗಳೂರು ನಗರ ಪ್ರದೇಶದ ತೆರಿಗೆದಾರರು ಏಪ್ರಿಲ್ ಮಾಹೆಯಲ್ಲಿ ಆಸ್ತಿ ತೆರಿಗೆ ಪಾವತಿಸಿದರೆ ಆಸ್ತಿ ತೆರಿಗೆಯ ಒಟ್ಟು ಮೊತ್ತಕ್ಕೆ 5%ರಷ್ಟು ರಿಯಾಯಿತಿ ನೀಡಲಾಗುತ್ತಿದೆ.
ಸೂಪರ್ ಹಾಗಿದ್ರೆ.
ಸೂಪರ್ ಹಾಗಿದ್ರೆ!
ಒಂದು ವೇಳೆ ಮೇ ಮತ್ತು ಜೂನ್ ಮಾಹೆಯಲ್ಲಿ ಆಸ್ತಿ ತೆರಿಗೆ ಪಾವತಿಸಿದರೆ ಯಾವುದೇ ರಿಯಾಯಿತಿ ಇರುವುದಿಲ್ಲ. ಜುಲೈ ಮಾಹೆಯಿಂದ ಆಸ್ತಿ ತೆರಿಗೆ ಪಾವತಿಸಿದರೆ ಒಟ್ಟು ತೆರಿಗೆಯ 2%ರಷ್ಟು ದಂಡವನ್ನು ಪ್ರತಿ ಮಾಹೆಯಲ್ಲಿ ಒಟ್ಟುಗೂಡಿಸಿ ಪಾವತಿಸಬೇಕಾಗುತ್ತದೆ. ನಗರದ ನಾಗರಿಕರು ಸಕಾಲದಲ್ಲಿ ಆಸ್ತಿ ತೆರಿಗೆ, ನೀರಿನ ತೆರಿಗೆ ಮತ್ತು ಉದ್ಯಮಿ ತೆರಿಗೆಗಳನ್ನು ಪಾವತಿಸಿ ನಗರದ ಅಭಿವೃದ್ಧಿಗೆ ಸಹಕರಿಸಿ. ಆಸ್ತಿ ಮಾಲೀಕರುಗಳು ಯಾವುದೇ ಪಾವತಿಯನ್ನ ಸಿಬ್ಬಂದಿಗಳಿಗಾಗಲಿ ಅಥವಾ ಇತರರಿಗಾಗಲಿ ನಗದು ಮೂಲಕ ನೀಡಬೇಡಿ. ನೇರವಾಗಿ ಬ್ಯಾಂಕ್ ಅಥವಾ ಅಂಚೆ ಕಚೇರಿಯಲ್ಲಿ ಪಾವತಿಸಿ.
Suddi18 ಸದಾ ನಿಮ್ಮೊಂದಿಗೆ.